ಎವ್ರಿವನ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ. ಇಷ್ಟ ಆದರೆ ಲೈಕ್, ಶೇರ್, ಲೈಕ್, ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲರಿಗೂ ಖುಷಿಯಾದ ವಿಚಾರನೇ ಇವತ್ತು ನಾನಿಲ್ಲಿ ತಂದಿದ್ದೀನಿ. ಅದು ಏನಂತ ಹೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ಇದ್ರ ಬಗ್ಗೆ ತುಂಬ ತುಂಬ ದಿನದಿಂದ ನೀವೆಲ್ಲ ವೆಯ್ಟ್ ಮಾಡ್ತಿದ್ದೀರಾ. ಅಯ್ಯೋ, ಯಾವಾಗ ಬರುತ್ತಪ್ಪ, ಯಾವಾಗ ಬರುತ್ತಪ್ಪ ಗೃಹಲಕ್ಷ್ಮಿ ಇದು 12ನೇ ಮತ್ತು 13ನೇ ಕಂತಿನ ಹಣ. ಸ್ವಲ್ಪ ಜನಕ್ಕೆ ನಾನು ತಿಳಿದಿರೋ ಪ್ರಕಾರ 11ನೇ ಕಂತೇ ಬಂದಿಲ್ಲ ಅಂತ ಹೇಳ್ತಿದ್ದೀರಾ. ಬಟ್ ಬಂದಿರುತ್ತೋ ಇಲ್ಲ ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರೋ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವತ್ತು 12 ಮತ್ತು 13ನೇ ಕಂತಿನ ಹಣದ ಬಗ್ಗೆ ನಾವು ಮತ್ತೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, 12 ಏನಂತ ಹೇಳಿದ್ರೆ, ಗೌರಿ ಹಬ್ಬಕ್ಕೆ ಬರುತ್ತೆ, ದಸರಾಗೆ ಬರುತ್ತೆ, ಆಗ ಬರುತ್ತೆ, ಈಗ ಬರುತ್ತೆ ಅಂತ ಶೋಭಾ ಮೇಡಮ್ ಅವರು, ಸಚಿವೆ ಶೋಭಾ ಮೇಡಮ್ ಹೇಳ್ತಾನೆ ಬಂದಿದ್ದಾರೆ. ಬಟ್ ಕೆಲವೊಂದು ತಾಂತ್ರಿಕ ದೋಷದಿಂದ, ಫಂಡ್ ರಿಲೀಸ್ ಆಗದೇ ಇರೋ ಕಾರಣದಿಂದ ಇದು ಸ್ವಲ್ಪ ಡಿಲೇ ಆಗ್ತಿದೆ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಡಿಲೇ ಆಗ್ತಿದೆ, ಯಾಕೆ ಆಗ್ತಿದೆ, ಯಾವಾಗ ಬರುತ್ತೆ, ಇದು ಬರುತ್ತಾ ಬರಲ್ವಾ, ಹೀಗೆ ಈಗೊಂದು ಕೆಲವು ತುಂಬ ಕ್ವಶನ್ಸ್ಗಳು ಕಾಡ್ತಿದೆ. ಅದಕ್ಕೆಲ್ಲ ಒಂದು ಸರಿಯಾದ ಉತ್ತರ ನಾವು ನೀಡಬೇಕಂತ ಹೇಳಿದ್ರೆ ಆದಷ್ಟು ಬೇಗ ಸಿಗುತ್ತೆ ನಿಮಗೊಂದು ಇದಕ್ಕೆಲ್ಲ ಉತ್ತರ ಅಂತಲೇ ಹೇಳ್ಬೋದು. ಇದು ಯಾವತ್ತು ಬರುತ್ತೆ ಅಂತ ಹೇಳಿದ್ರೆ ನಿಮಗೆ 7 ಬರುತ್ತೆ ಅಂತ ಹೇಳಿದ್ರು ತುಂಬ ಜನ. 7 ಬಂದೇ ಬಿಡುತ್ತೆ ಅಂತ ಶೋಭಾ ಮೇಡಮ್ ಅವರು ಹಾಗೇ ಬಿಡುತ್ತೆ ಅಂತ ಹೇಳಿದ್ರು. ಬಟ್ ನಾನು ತಿಳಿದಿರೋ ಪ್ರಕಾರ ಕೆಲವೊಂದು ಸ್ವಲ್ಪ ಜನ ಹೇಳ್ತಿದ್ದಾರೆ ಬಂದಿದೆ, ಅಮೌಂಟ್ ನಮಗೆ ಜಮಾ ಆಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ನನಗದು ಕ್ಲಾರಿಟಿ ಇಲ್ಲ. ಬಂದಿದ್ದರೂ ಖುಷಿನೇ, ಬಂದಿದ್ದರೆ ಏನೊಂದು ಸ್ವಲ್ಪ ಜನಕ್ಕೆ ಅಂದರೆ ಅಟ್ ಎ ಟೈಮ್ ಎಲ್ಲರಿಗೂ ಹಾಕೋಕ್ಕಾಗಲ್ಲ ಅಟ್ ಎ ಟೈಮ್. ಆದ್ದರಿಂದ ಒಂದು ಸ್ಟೆಪ್ ಬೈ ಸ್ಟೆಪ್ ಒಂದು ಪ್ರೊಸೀಜರ್ ಪ್ರಕಾರ ಹಾಕ್ತಾರೆ. ಯಾರೂ ಗಾಬರಿ ಪಡಬೇಡಿ, ಎಲ್ಲರಿಗೂ ಅಮೌಂಟ್ ಸಿಕ್ಕೇ ಸಿಗುತ್ತೆ. 4000 ಅಮೌಂಟ್ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಏನಂತ ಹೇಳಿದರೆ 12ನೇ ಕಂತಿನ ಹಣ ಬಂದಿದೆ, ಬಟ್ 2000 ಮಾತ್ರ ಬಂದಿದೆ, 13ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅದು ಇನ್ನೂ ಕ್ಲಾರಿಟಿ ಇಲ್ಲ, ಬರುತ್ತೆ, ಯಾರು ಭಯ ಪಡಬೇಕಾಗಿಲ್ಲ. ನೋಡೋಣ, 9ನೇ ತಾರೀಕುವರೆಗೂ ನೋಡೋಣ. 9ನೇ ತಾರೀಕೆ ಜಮಾ ಆಗುತ್ತೆ ಅಂತ, ಹಣ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಏನು ನಾಳೆವರೆಗೂ ವೆಯ್ಟ್ ಮಾಡೋಣ, ಯಾರು ಗಾಬರಿ ಪಡಬೇಕಾಗಿಲ್ಲ. ಇದಕ್ಕೊಂದೆಲ್ಲ ನಿಮಗೆಲ್ಲ ಇದು ಖುಷಿಯಾದ ವಿಚಾರನೇ ಅಂತಲೇ ಹೇಳ್ಬೋದು. ಹೀಗೆ ನಿಮಗೂ ಯಾವುದೇ ಕಾರಣಕ್ಕೂ ಸಚಿವ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಯಲ್ಲಿ ನಾವು ಯಾವುದು ಕೂಡ ಮೋಸ ಮಾಡೋದಿಲ್ಲ ಅಂತ. ನೋಡೋಣ ಮುಂದೆ ಏನೆಲ್ಲ ಆಗುತ್ತೆ ಅಂತ. ಬಟ್ ಈಗ ಬಂದರೆ ತುಂಬ ಖುಷಿ ಆಗುತ್ತೆ ನಮ್ಮ ಬಡ ಹೆಣ್ಮಕ್ಳಿಗೆ ಅಂತಲೇ ಹೇಳ್ಬೋದು. ಆದ್ದರಿಂದ ಎಲ್ಲರೂ ಖುಷಿ ಪಡಿ, ನೋಡೋಣ, ವೆಯ್ಟ್ ಮಾಡೋಣ, 9ನೇ ತಾರೀಕುವರೆಗೂ ವೆಯ್ಟ್ ಮಾಡೋಣ. ಯಾರಿಗೆಲ್ಲ ಬಂದಿಲ್ವಾ ನೋಡೋಣ, ಏನು ಫಸ್ಟ್ ನೆಕ್ಸ್ಟ್ ಏನು ಅಪ್ಡೇಟ್ ಬರುತ್ತೆ ಅಂತ. ಬಟ್ ಅಷ್ಟರೊಳಗೆ ಬರುತ್ತೆ ಅಂತ ಅನಿಸುತ್ತೆ, ನೋಡೋಣ. ಯಾರ್ಯಾರಿಗೆಲ್ಲ ಬಂದಿದೆ ಪ್ಲೀಸ್ ಕಮೆಂಟ್ ಮಾಡಿ ಬೇಗ ಬೇಗ. ನನಗೂ ಗೊತ್ತಾಗಬೇಕಲ್ವಾ ಬಂದಿದೆಯೋ ಬಂದಿಲ್ವೋ, ಎಷ್ಟು ಜನಕ್ಕೆ ಬಂದಿರುತ್ತೆ ಎಷ್ಟು ಜನಕ್ಕೆ ಬಂದಿರಲ್ಲ ಅಂತ. ಆದ್ದರಿಂದ ನಿಮ್ಮ ಯಾರಿಗಾದರೂ ಬಂದಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ಅದು ಇನ್ನೊಬ್ರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಬ್ಬೊಬ್ರು ಬಂದಿರೋದಿಲ್ಲ, ನಿಮಗೆಲ್ಲ ಬಂದಿರುತ್ತೆ. ಆದ್ದರಿಂದ ನಿಮ್ಗೆ ಬಂದಿದೆ ಅಂತ ಅಂದಾಗ ಓ ಬಂದಿದೆ, ಅವ್ರಿಗೆ ಬಂದಿದೆ, ನಮಗೂ ಬರುತ್ತೆ ಅನ್ನೋದೊಂದು ಅವ್ರಿಗೊಂದು ಕ್ಲಾರಿಟಿ ಸಿಗುತ್ತೆ. ಅದಕ್ಕೋಸ್ಕರ ನೀವು ಯಾರು ಮಿಸ್ ಮಾಡ್ಕೊಳ್ಬೇಡಿ. ಪ್ಲೀಸ್ ಯಾರು ಬಂದಿರೋರಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಂದು ಏನೇ ವೀಡಿಯೋ ನೋಟಿಫಿಕೇಷನ್ ಇದ್ದರೆ ನಿಮಗೆ ಬಂದು ನನ್ನ ವೀಡಿಯೋ ಬೇಗ ಸಿಗುತ್ತೆ ನಿಮಗೆ, ಓಕೆನಾ? ಬನ್ನಿ, ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಇನ್ನೊಂದು ವಿಷಯದ ಮೂಲಕ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಓಕೆನಾ? ಏನಾದರೂ ನೆಕ್ಸ್ಟ್ ಅಪ್ಡೇಟ್ ಬಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Okay, bye bye, take care.